Hi hello friends, welcome back to my channel. ನಾವಿವತ್ತು ನಮ್ಮ ಅಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಫುಲ್ ಡೇ ವ್ಲಾಗ್ ಬರ್ತಾ ಇದೆ. ಈ ವಿಡಿಯೋ ಹೇಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ತ್ರೀ ಇಯರ್ಸ್ ಆಯಿತು ಹೋಗಿ, ಇನ್ನೂ ಹೋಗಿರಲಿಲ್ಲ. ತುಂಬ ದಿವಸ ಆದಮೇಲೆ ಹೋಗ್ತಾ ಇದ್ದೀವಿ ಈಗ. ಕೃತಿಕಾ, ರೂಪ ಎಲ್ಲರೂ ಬರ್ತಿದ್ದಾರೆ. ನಾನು, ವರ್ಷ, ಆಶಿಕಾ ಎಲ್ಲ ಫುಲ್ಲು ರೆಡಿ ಆಗಿದ್ದೀವಿ. ಕಾರಲ್ಲಿ ಹೋಗ್ತಾ ಇದ್ದೀವಿ. ಟೂ ಅವರ್ಸ್ಗೆ ಜರ್ನಿ ಆಗುತ್ತೆ. ಸೊ ಪೀಕ್ ಅವರ್ಸ್ ಆಗುತ್ತೆ ಅಂತ ನಾವು ಬೇಗನೆ ಬಿಡ್ತಾ ಇದ್ದೀವಿ. ಬೇಗ ಹೋದರೆ ಟ್ರಾಫಿಕ್ ಇರಲ್ಲ ಅಂತ. ಫ್ರೈಡೇ ಬೇರೆ, ವೀಕೆಂಡ್ ಸ್ಟಾರ್ಟ್ ಆಗೋದು ಬೇರೆ ಅಲ್ವಾ? ಸೊ ಅದಕ್ಕೆ ಆಫ್ ಇರುತ್ತೆಲ್ಲ ಆಫೀಸ್ಗೆಲ್ಲ. ನಾವು ಹೋಗ್ತಾ ಇರೋದು ಶಿಡ್ಲಘಟ್ಟ. ನಾವು ಹೋಗೋ ರೋಡ್ ಬಂದು K R Puram road, tin factory. ತುಂಬ ಟ್ರಾಫಿಕ್ ಹೇಗಿರುತ್ತೆ ಅಂತ ನಿಮಗೇನೆ ಗೊತ್ತು. ತುಂಬ ಜರ್ನಿ ಲಾಂಗ್ ಆಗುತ್ತೆ. ಉಮ್ಮಣ್ಣ ಎಲ್ಲ ಫುಲ್ಲು ವೆಯ್ಟ್ ಮಾಡ್ತಾ ಇದ್ದಾರೆ, ಶ್ರೀಕಾಂತು, ಶ್ರೀಶಾಂತ್ ಎಲ್ಲ. ಕೇತನ್ ಕಾಲೇಜ್ಗೆ ಹೋಗಿದ್ದಾನೆ, ಅವನು ನಮ್ಮ ಜೊತೆ ಬಂದು ಜಾಯ್ನ್ ಆಗ್ತೀನಿ ಅಂತಿದ್ದಾನೆ. ಅನ್ವಿಕಾ ಬೇರೆ ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ. ನೇತ್ರ ದೊಡ್ಡಮ್ಮನ ಮನೆಗೆ ಹೋಗೋಣ ಹೋಗೋಣ ಅಂತ. ಅವಳಂತೂ ಫುಲ್ಲು ವ್ಲಾಗ್ ಮಾಡೋಕ್ಕೂ ಶುರು ಮಾಡಿಬಿಟ್ಟಿದ್ದಾಳೆ, ಹೇಗೆ ಮಾಡ್ತಾ ಇದ್ದಾಳೆ ಅಂತ. ಅವಳ ಜೊತೆನೂ ಸಿಗ್ತೀನಿ, ಬನ್ನಿ ನೋಡೋಣ ಹೇಗಾಗುತ್ತೆ ಅಂತ. ಈ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಕಂಟಿನ್ಯೂ ಮಾಡ್ತಾ ಇರ್ತೀನಿ ಈ ಫುಲ್ ಡೇ ಹೇಗಾಗುತ್ತೆ ಅಂತ. ಅಲ್ಲಿಗೆ ಹೋದ್ಮೇಲೆ ವರ್ಷ ಎಲ್ಲ ಒಳ್ಳೆ ಪಾರ್ಟಿಗೆ ಹೋದಂಗೆ ರೆಡಿ ಆಗ್ತಿದ್ದಾರೆ. ಊರಿಗೆ ಹೋಗೋಕ್ಕೆ ಎಲ್ಲ ಕೂಮ್ ಮಾಡ್ಬೇಕು ಅವರಿಗೆ. ಸೊ ಮತ್ತೆ ಜಾಯ್ನ್ ಆಗ್ತೇನೆ. ಆಶಿಕಾ, ಎಲ್ಲಿಗೆ ಹೋಗ್ತಾ ಇದೀಯಾ? ಇಷ್ಟ ನಿಂಗೆ ಹೋಗೋಕ್ಕೆ? ಅನ್ವಿಕಾನು ಬರ್ತಾ ಇದ್ದಾಳಲ್ಲ, ಖುಷಿನಾ? ಖುಷಿ ಇಲ್ವಂತೆ ಅನ್ವಿಕಂಗೂ ಆಶಿಕಂಗೆ ಟಾಮ್ ಆ್ಯಂಡ್ ಜೆರಿ ಥರ. ವರ್ಷ ಫೇವ್ರೆಟ್ ಸಿಸ್ಟರ್ ಅನ್ವಿಕಾ. ಪಾರ್ಟಿಗೆ ಹೋಗಿ ಮೇಕಪ್ ಮಾಡ್ಕೊತಿದ್ದಾರೆ. ಲೈಟ್ ಮೇಕಪ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಲೈನರ್ ಹೇಗೆ ಅಪ್ಲೈ ಮಾಡಬೇಕು ಅಂತಂದರೆ, ಫಸ್ಟ್ಗೆ ನೀವು ಕಾಂಪ್ಯಾಕ್ಟ್ ಪೌಡರ್ನ ಅಪ್ಲೈ ಮಾಡ್ಕೊಳ್ಳಿ ಅಥವಾ ಫೌಂಡೇಶನ್ನ ಸ್ವಲ್ಪ ಅಪ್ಲೈ ಮಾಡಿಕೊಂಡು ಸ್ಪ್ರೆಡ್ ಮಾಡಿ. ಹಾಗೆ ಈ ಕಾರ್ನರಿಂದ ಔಟರ್ ಕಾರ್ನರ್ಗೆ ಅಪ್ವರ್ಡ್ಸಲ್ಲಿ ಹೀಗೆ ಮಾಡಿ. ಇಲ್ಲಿ ನಿಮಗೆ ಆ್ಯರೋ ಮಾರ್ಕ್ ಥರ ಮಾಡಿ, ಆಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಒನ್ ಲೈನ್ ಅಷ್ಟೇ. ತುಂಬ ಹಚ್ಚಕ್ಕೆ ಕಷ್ಟ ಅಂತ ಏನು ಅನ್ಕೋಬೇಡಿ. ಈ ಥರ ನೀವು ಲಿಕ್ವಿಡ್ ಲೈನರ್ ತೊಗೊಂಡ್ರೆ ತುಂಬಾ ಈಸಿ ಆಗುತ್ತೆ. ನೋಡಿ ಹೇಗಾಗಿದೆ ಅಂತ. ಎತ್ತು ವರ್ಷ. ಇಷ್ಟೇ ಇಷ್ಟೇ, ಜಸ್ಟ್ ಫಿನಿಶ್ಡ್ ಅಷ್ಟೇ. ಮೇಲೆ ಅಪ್ವರ್ಡ್ಸ್ ಮಾಡ್ಕೋಬೇಕು ಅಂದರೆ ಔಟರ್ ಕಾರ್ನರ್ಗೆ ಲೈನ್ ಹಾಕ್ಕೊಳ್ಳೋದು. ಇನ್ನರ್ ಕಾರ್ನರೆಲ್ಲ ಬೇಡ. ಈಗ ಈಗ ಹಚ್ಚಿ ತೋರಿಸ್ತೀನಿ ನೋಡಿ. ಈ ಎಡ್ಜಿಂದ ಈ ಎಡ್ಜ್ಗೆ ಒಂದೇ ಲೈನಲ್ಲಿ ಬನ್ನಿ. ಸ್ವಲ್ಪ ಸ್ವಲ್ಪನೇ ಸ್ಪ್ರೆಡ್ ಮಾಡ್ಕೊಂಬನ್ನಿ. ಒಂಥರ ಸುಕ್ ಸುಕ್ ಬೀಳುತ್ತೆ, ಅದನ್ನು ನೀವು ನೀಟಾಗಿ ಕವರ್ ಮಾಡ್ಕೋಬೇಕು. ಆಮೇಲೆ ಲಾಸ್ಟ್ ಕಾರ್ನರ್ಗೆ ಹೋಗಿ ಆ್ಯರೋ ಮಾರ್ಕ್ ಹಾಕಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಅಪ್ವರ್ಡ್ಸಲ್ಲಿ ಮೂರು ಥರ ಹಾಕ್ಬೋದು. ನಾನು ಮೂರು ಥರ ಲೈನರ್ ಹಾಕ್ತೀನಿ ಐ ಲೈನರಿಂದ. ಮತ್ತು ಲೈನರ್ ಲಿಕ್ವಿಡ್ ಲೈನರಲ್ಲೂ ಹಾಕೋಬೋದು. ಈ ಥರ ನೀವು ಸ್ಕೆಚ್ ಇದ್ಬಿಟ್ರೆ ಅಂತೂ ನಿಮಗೆ ತುಂಬಾ ಈಸಿ ಆಗುತ್ತೆ. ಆಶಿಕಾ ನೋಡಿ, ಪಾರ್ಟಿ ಮೇಕಪ್ ರೆಡಿ ಆದಂಗೆ ರೆಡಿ ಆಗಿಬಿಟ್ಟಿದ್ದಾಳೆ.
ಅಮ್ಮ ಕಾರೆಲ್ಲ ವಾಶ್ ಮಾಡಿ ಇಟ್ಟಿದ್ದಾರೆ. ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಬ್ಯಾಗೆಲ್ಲ ತೊಗೊಂಡು ರೂಪ ಅವರೆಲ್ಲ ಬರ್ತಾರಲ್ಲ, ಒಂದೇ ಕಾರಲ್ಲಿ ಹೋಗೋಣ ಅಂತ. ಕಾರಲ್ಲಿ ಜಾಗ ಸಾಲಲ್ಲ ಅನ್ಸುತ್ತೆ, ನೋಡೋಣ ಇನ್ನೊಂದು ಕ್ಯಾಬ್ ಮಾಡ್ಕೊಳ್ಳೋಣ ಅಂತಿದ್ದೀವಿ. ರೂಪ ಅವ್ರ ಜೊತೆ ಹೋಗೋಣ ಅಂತ ಅಮ್ಮ ಅವ್ರ ಮನೆಗೆ ಬಂದಿದ್ವಿ. ಕೃತಿಕಾನು ಎಲ್ಲ ರೆಡಿಯಾಗಿದ್ದಾಳೆ. ಅನ್ವಿಕನ್ ಕರ್ಕೊಂಡು ಬಂದಿದ್ದಾಳೆ. ಅವರೆಲ್ರಿಗೋಸ್ಕರ ಮಲ್ಲಿಗೆ ಹೂ ಕಟ್ಕೊಂಡು ಬಂದಿದ್ದೀನಿ. ಮುಡ್ಕೊಳ್ಳೋಕ್ಕೆ ನಾನು ಮುಡ್ಕೊಂಡಿದ್ದೀನಿ ದೇವ್ರದ್ದು. ಬನ್ನಿ ಅನ್ವಿಕನ್ ನೋಡ್ತೀನಿ, ಏನು ಮಾಡ್ತಿದ್ದಾಳೆ ನೋಡೋಣ ಅಂತ. ಅನಿಕಾ ಟಿಟ್ಟಿ ಇನ್ನೂ ಬಂದಿಲ್ಲ. Hi Anvika, welcome to my YouTube channel.
ನಾನು
ಹೇಳು, ಏನಂತ ಹೇಳಿದೆ ಹೇಳು, ಏನಂತ ಹೇಳ್ದೆ ಅಂತ.
ನಾನು ನೈಟ್ ವಿಡಿಯೋ ಮಾಡಿದೆ.
ಹ್ಞೂ ಏನು ಹೇಳ್ದೆ?
ಏನ್ ಹೇಳ್ದೆ ಹೇಳು. ನೋಡಿ ಫ್ರೆಂಡ್ಸ್, ಹೇಳು. ಅವಳು ಹೇಳಿದ್ ನಾನೇನು ಹೇಳ್ಕೊಟ್ಟಿಲ್ಲ
ಬಹುಶಃ ಕರ್ಕೊಂಡು ಹೋಗ್ರಿ ಮಗುನ. ಬ್ಯಾಗೆಲ್ಲ ಬ್ಯಾಗೆಲ್ಲ ಇಳಿಸ್. ಏನಂತ ಹೇಳ್ದೆ?
ಅಲ್ವಾ?
Hi, hello, good morning,
ಏ ಹೇಳು.
welcome to Anvika's vlog.
ಇಲ್ಲೊಬ್ರು
ನಾನು ಕೃತಿಕಾ ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ ಈಗ. ಅವ್ರು ಬರೋದು ಲೇಟ್ ಆಗುತ್ತೆ. ರೂಪ ಎಲ್ಲ ಸ್ವೀಟ್ಸ್ ತರಕ್ಕೆ ಹೋಗಿದ್ದಾಳೆ ಅಂತ. ಅಂಕಲ್ ಏನೋ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ಬೇಕು ಅಂಕಲ್ ಪಾಪ. ಈಗ ಪಾಪ ಅಂಕಲ್ ನಮ್ಮ ಥರನೇ ಟ್ರಾವೆಲಿಂಗ್ ಮಾಡ್ಕೊಂಡ್ ಬಂದವ್ರೆ. ಅಮ್ಮ ಅವ್ರಿಗೆ ಪಾಪ ಸುಸ್ತು ಸುಸ್ತು ಅನ್ನೋರ್ ಮನೇಲಿ ಸ್ಟಾರ್ಟ್ ಮಾಡೋರೆ.
ದೀಪಿಕಾ ದಾಸ್ ಮದ್ವೆ ಆಗಿರೋ ಫುಲ್ ರಿಚ್.
ಯಾವಾಗ ಮದುವೆ ಆದ್ಲು ತೋರ್ಸು.
ಇವಾಗ ಹಾಕಿದಾಳೆ.
ಡುಮ್ಮ ವೆಯ್ಟ್ ಮಾಡ್ತಾ ಇದ್ದೀನ ನಮಗೋಸ್ಕರ. ಆಶಿಕಾ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದಾಳೆ. ಶ್ರೀಕಾಂತ ಪಾಪ ವೆಯ್ಟ್ ಮಾಡ್ತಿದ್ದೆ ಕರ್ಕೊಂಬರಕ್ಕೆ. ಹಲೋ ಗಾಯ್ಸ್, ನಾವು ಇವಾಗ ರೀಚ್ ಆಗಿದ್ದೀವಿ. ಈಗ ನೈನ್ ಫಾರ್ಟಿ ಫೈವ್ ಆಗಿದೆ. ಈಗ ಬಂದಿದ್ದೀವಿ ಮನೆಗೆ. ಅಂಕಲ್ ಕಬಾಬ್ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಕಾಫಿ ಕುಡಿಯೋಣ ಒಂದು ಸ್ವಲ್ಪ ಅಂತ ಟಯರ್ಡಾಗಿ ಬಂದಿದ್ವಲ್ಲ, ಸೊ ಅದಕ್ಕೋಸ್ಕರ ಅನ್ವಿಕಾ ಎಲ್ಲ ಕೂತ್ಕೊಂಡು ಚಿಪ್ಸ್ ಅದು ಇದು ತಿಂತಿದ್ದಾರೆ. ಊಟ ಮಾಡಬೇಕು, ಮತ್ತೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತು ಮಾರ್ನಿಂಗ್ ಆಯಿತು, ಸ್ನಾನ ಎಲ್ಲ ಮಾಡಿಕೊಂಡು ಒಬ್ಬಟ್ಟು ಮಾಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ವಿ, ಎಲ್ಲ ತಿಂದ್ಕೊಂಡು ಈಗ ಎಲ್ಲ ತಿನ್ಕೊಂಡು ಈಗ ಒಬ್ಬಟ್ಟೆಲ್ಲ ಮಾಡಿದ್ದೀವಿ. ಎಲ್ಲ ಊಟ ಮಾಡ್ಕೊಂಡು ಹೊರಗಡೆ ಎಲ್ಲ ಹೋಗೋಣ ಅಂತಿದ್ವಿ. ಸಂಜೆ ಈವ್ನಿಂಗ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀವಿ. ನಿನ್ನೆ ಬಂದು ತುಂಬ ಲೇಟ್ ಆಯ್ತಲ್ಲ, ಸೊ ಅದಕ್ಕೆಲ್ಲ ಮಾತಾಡ್ಕೊಂಡು ಮಲ್ಕೊಳ್ಳೋಷ್ಟು ಟ್ವೆಲ್ ತರ್ಟಿ ಆಗೋಯ್ತು. ಆಮೇಲೆ ನನ್ನ ವ್ಲಾಗಲ್ಲಿ ಬರುತ್ತೆ ಏನು ಮಾಡ್ತಿದ್ವಿ ನಾವು ಟ್ವೆಲ್ ತರ್ಟಿ ಗಂಟ ಅಂತ. ಗೇಮ್ಸ್ ಎಲ್ಲ ಆಡ್ತಿದ್ರು ಮಕ್ಕಳು, ತುಂಬ ಎಕ್ಸೈಟೆಡ್ ಆಗಿದ್ದರು. ಫುಲ್ಲು ತುಂಬ ದಿವಸ ಆದಮೇಲೆ ಬಂದಿದ್ದೀವಿ ಅಂತ. ಈಗ ಊಟ ಮಾಡೋಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ತುಂಬ ಜನ ಬಂದಿದ್ವಲ್ಲ, ಸ್ನಾನ ಮಾಡೋದೆಲ್ಲ ಫುಲ್ಲು ಲೇಟ್ ಆಯ್ತು. ಈಗ ಟ್ವೆಲ್ ತರ್ಟಿ ಆಗಿದೆ. ಎಲ್ಲರೂ ಒಂದು ಹತ್ತು ಹದಿನೈದು ಜನ ಸ್ನಾನ ಮಾಡಬೇಕಾಗಿತ್ತು. ಎಲ್ಲ ಸಿಸ್ಟರ್ಸು, ಅವ್ರ ಮಕ್ಕಳು, ಅವ್ರ ಹಸ್ಬೆಂಡು ಎಲ್ಲರೂ ಬಂದಿದ್ದರು. ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ಬಂದಮೇಲೆ ನಮಗೆ ಸ್ವಲ್ಪ ಮೈಂಡೆಲ್ಲ ಫ್ರೀ ಅನಿಸ್ತದೆ. ವೀಕೆಂಡ್ಸ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ ಅನಿಸ್ತದೆ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಶ್ರೀಕಾಂತ್ ಬರ್ಡೇ ಸೆಲೆಬ್ರೇಷನ್ ಬೇರೆ ಇದೆ, ಅವನಿಗೇನಾದರೂ ಕೊಡ್ಸೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಏನು ಕೊಡ್ಸೋದು ಅಂತ. ಬಟ್ಟೆ ಕೊಡಿಸ್ಬೇಕು ಅಂತ ಅನ್ಕೊತಾ ಇದ್ದೀವಿ. ಕೇಕ್ ಕಟ್ ಮಾಡಿಸ್ಬೇಕು, ಕೇಕ್ ಕೊಡ್ಸೋಣವಾ? ವೆಲ್ವೆಟ್ ರೆಡ್ ವೆಲ್ವೆಟ್ ಕೇಕ್ ಅಂದರೆ ತುಂಬ ಇಷ್ಟ ಅಂತೆ ಅವನಿಗೆ. ಸೊ ಕೇಕ್ ಕೊಡ್ಸೋಣ ಅಂತ ನೋಡ್ತಾ ಇದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ವರ್ಷ ಅಂತೂ ಫುಲ್ಲು ಗೊಂಬೆ ಹಿಡ್ಕೊಂಡು ಗುಂಡನ್ನ ಹಿಡ್ಕೊಂಡು ಆಟ ಆಡ್ತಿದ್ದಾಳೆ. ನೋಡೋಣ ಹೇಗಾಗುತ್ತೆ ಅಂತ. ಗುಂಡನ ಜೊತೆ ಆಟ ಆಡೋದು ವ್ಲಾಗ್ ಮಾಡ್ತೀನಿ ರೀ.
ಕ್ವಶನ್ ಮಾಡಿದ್ರಾ?
ಬರೀ ಕುತ್ಕೊಂಡಿರೋದೆ. ಶ್ರೀಕಾಂತ್, ನಿನ್ನ ಕಾಲೇಜ್ ರಜಾ ಏನು? ಬರ್ಡೇಗೆ ಏನೇನು ಮಾಡ್ತಾ ಇದೀಯ ಸಾಯಂಕಾಲ? ಹಾಂ, ಸಾಯಂಕಾಲ ಸರ್ಪ್ರೈಸ್ ಪಾರ್ಟಿ ಇದೆ ಶ್ರೀಕಾಂತ್ ಅವ್ರದ್ದು. ಹ್ಞೂ,
ಅದನ್ನು ಗೊತ್ತಿಲ್ಲ.
ಇನ್ನೇನು ಬರಲ್ಲ. ನಮ್ಮ ಹನ್ವಿಕ ನಿಮ್ಮನ್ನಂತೂ ಮಾ ರೂಪ ಏನು ತಿಂತಾ ಇದೀಯಾ? ಸ್ಲ್ಯಾಂಡ್ ಬಟ್ ತಿನ್ನಲ್ವಾ? ರೂಪ ರೂಪಂಗೆ ಸರಿಯಾಗಿ ಹುಷಾರಿಲ್ಲ, ತಲೆನೋವು, ವಾಮಿಟ್ ಎಲ್ಲ ಆಗ್ತಾ ಇತ್ತು. ಈಗ ಟ್ಯಾಬ್ಲೆಟ್ ತಗೊಂಡ ರೂಪ ತಗೊಂಡು ಈಗ ಸರಿ ಹೋಗಿದ್ದಾಳೆ. ರೈಸು ರಸಮ್ ತಿಂತಾ ಇದ್ದಾಳೆ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಒಬ್ಬಟ್ಟು ತಿನ್ನಲ್ವಾ? ಅಂಕಲ್ ಒಬ್ಬಟ್ಟು ತಿಂತಾ ಇದ್ದಾರೆ.
ಅಯ್ಯೋ, ಅದು ಇಡ್ತಾ ಇದೆಯಾ?
ಇವಾಗ ತಾನೇ ಕಾ ಇದರಿಂದ ಆಫೀಸಿಂದ ಬಂದಿದ್ದಾರೆ, ಸ್ಕೂಲಿಂದ ಬಂದಿದ್ದಾರೆ, ಒಬ್ಬಟ್ಟು ತಿಂತಾ ಇದ್ದಾರೆ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ವಿ, ಇಟ್ಟಿಲ್ಲ ಅಂತ ಬೈಕೊತಾ ಇದ್ದಾರೆ. ಉಪ್ಪಿಟ್ಟು ತರಕಾರಿ ಎಲ್ಲ ಹಾಕಿ ಮಾಡಿದ್ವಿ, ಅವ್ರ ಫೇವ್ರೇಟ್ ಅಂತೆ ಅಂತ.
ಹೌದು, ಒಪ್ಪಿಟ್ಟು ಕೊಳ್ಳಿಲ್ಲ ನೀನು.
ನೀನೇನು ಮಾಡ್ತಾ ಇದೀಯಮ್ಮ? ಉಪ್ಪಿಟ್ಟು ಕೊಡಲಿಲ್ಲ ಅಂದ್ರೆ ಶ್ರೀಕಾಂತ್ ಎಲ್ಲ ತಿನ್ಬಿಟ್ಟ ಅಂಕಲ್. ಕೃತಿಕಾ, ನೀನೇನೇನು ತಿಂದೆ?
ನಾನು ಇವಾಗ
ಏ
ಕೃತಿಕಾ?
ನಾನು ಇವಾಗ ತಾನೇ ಅನ್ವೇಷಣೆ ತಿನ್ನಿಸ್ದೆ.
ಹ್ಞೂ,
ನಾನು ಇವಾಗ ಹೋಗಿ ಒಬ್ಬಟ್ಟು ತಿಂತೀನಿ ಅಷ್ಟೇ, ಒಂದೇ ಒಂದು ತಿಂತೀನಿ ನಾನು, ಯಾಕಂದ್ರೆ ಡಯಟಲ್ಲಿ ಇದ್ದೀನಲ್ಲ ಅದಕ್ಕೆ.
ಅಷ್ಟೇನಾ? ಒಬ್ಬಟ್ಟೆಲ್ಲ ತೋರಿಸ್ಬೇಕು ನಾನು ಮನೆ
ಏಯ್, ನಾಳೆ ಮಾಡ್ತಾ ಇಲ್ವಾ?
ಹೆಸರು ಬೇಳೆ ರೆಡಿ ಮಾಡ್ತಾಯಿದ್ದಾರೆ, ಕೋಸಂಬರಿ, ಹಪ್ಪಳ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಎಲ್ಲ ಓಡ ಈ ಸತಿ ಮಾಡ್ತೀವಿ. ಈಗ ಆ ಥರ ಮಾಡ್ಕೊಂಡು
ಏನೋ ನನಗೆ
ಇದು ರಸಮ್, ಇದು ಒಬ್ಬಟ್ಟು ರಸ. ಒಬ್ಬಟ್ಟಂತೂ ನಾನಂತೂ ಫ್ರಿಜ್ ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ. ಫುಲ್ಲು ಒಂದು ಇದ್ರ ತುಂಬ ಒಬ್ಬಟ್ಟು ಮಾಡಿಬಿಟ್ಟಿದ್ದೀವಿ ಇಟ್ಟಿದ್ದೀವಿ ಇರ್ಬೆಗಳೆಲ್ಲ ಬರುತ್ತೆ ಅಂತ. ಅನ್ವಿಕಾ ಕಿತ್ಕೊಂಡು ಸೈಡಲ್ಲೇ ಕಿತ್ಕೊಂಡು ತಿಂತಾ ಇರ್ತಾಳೆ. ವಡೆ ಮಾಡಬೇಕಿನ್ನ ಲೇಟಾಗಿ ಮಾಡೋಣ ಅಂತಿದ್ದೀವಿ ರಾತ್ರಿಗೆ, ಇದೇ ಸಾಕು ಬಿಸಿಲಲ್ಲಿ ಅಂತ.
ರೂಪ ಚೆನ್ನಾಗಿ ಅನ್ನ ತಿಂತಾ ಇದ್ದಾಳೆ. ಸ್ವಲ್ಪ
ಹೆಸರು ಇಟ್ಕೊಂಡಿದ್ದಾಳೆ.
ಅದು ನನಗೆ ಅವಳಿಗೆಲ್ಲ.
ಗುಂಡ ಎಲ್ಲಿದೆ ನೋಡಿ ಫ್ರೆಂಡ್ಸ್, ಇದನ್ನ ಹಿಡ್ಕೊಂಡು ನಿನ್ನೆ ಬಂದಾಗಿಂದ ಈ ಗುಂಡನ್ನ ಹಿಡ್ಕೊಂಡು ಅನ್ವಿಕಾ ಒಂದು ಎತ್ಕೊಂಡು ಎತ್ಕೊಂಡು ಆಟ ಆಡಿಸ್ತಿದ್ದಾಳೆ.
ನಾನು ಹೇಳ್ತೀನಿ, ಬೇರೆ ಹತ್ರ ಸ್ನಾನ ಮಾಡ್ತಿರ್ತಾರೆ, ಈ ಕೈ ಮಾತ್ರ ನೆನೆಯಲ್ಲ.
ಇವಾಗ ಅದು ಇದ್ರ ಮೇಲೆ ಹೋಗಿದೆ. ಇಲ್ಲಿ ಗುಂಡ, ಅಲ್ಲಿ ಇಲ್ಲಿ ಗುಂಡ,
ಯಾಕೆ? ಇರಾಂಶ
ಇವನೇ ಅವನೇ ಗುಂಡ.
ಓ ಇರಾಂಶ ಇರಾಂಶ ಅನ್ವಿಕಾ ಸ್ನಾನ ಮಾಡ್ತಿರ್ತಾರೆ, ಈ ಕೈ ಈ ಕೈ ಮಾತ್ರ ನೆನೆಯಲ್ಲ.
ಒಂದು ಟೋಪಿ ಕೂಡ ಕಿತ್ತಾಕಿ ಆಟ ಆಡಿಸ್ತಿದ್ದಾಳೆ ಅನ್ವಿಕಾ.
ಯಾಕೆ ಸ್ನಾನ ಮಾಡ್ತಿರ್ತಾರೆ?
ಆಟ ಆಡ್ದ ಅನ್ವಿಕಾ ಗುಂಡನ್ ಜೊತೆ.
ಈ ಕೈ ಮಾತ್ರ ನೆನೆಯಲ್ಲ. ಯಾಕೆ?
ನೋಡಿ, ಗುಂಡನ್ ಮಾತ್ರ ಎಲ್ಲೂ ಬಿಡ್ತಾ ಇಲ್ಲ, ಎಲ್ಲ ಕಿತ್ತಾಕಿದ್ದಾಳೆ ಒಂದು ಬಟ್ಟೆ ಎಲ್ಲ. ಪಾಪ ಹೊಸದು ಕೊಡಿಸ್ಬೇಕು ಗುಂಡಂಗೆ.
ಏಯ್ ಮಾಮ, ಈ ಕೈ ಈ ಕೈ ಈ ಕೈ ಈ ಕೈ ಈ ಕೈ ಮಾತ್ರ ನೆನೆಯಲ್ಲ.
ಬರ್ಡೇ ಬಾಯ್ ಅಂತೂ ತುಂಬ ತೀಟೆ ಮಾಡ್ತಾ ಇದ್ದಾನೆ.
ಯಾಕೆ?
ಇನ್ನ ಕೇಕ್ ಕಟ್ ಮಾಡಿಲ್ಲ, ಏನಿಲ್ಲ. ಕೇಕ್ ತಿನ್ನಕ್ ಕಾಯ್ತಿದ್ದಾಳೆ ಎರಡು ಜುಟ್ಟು ಹಾಕೊಂಡು, ಅಲ್ವಾ ಅನ್ವಿಕಾ?
ಅನ್ವಿಕಾ ಸ್ನಾನ ಮಾಡ್ತಿರ್ತಾರೆ, ಈ ಕೈ ಮಾತ್ರ ನೆನೆಯಲ್ಲ. ಯಾಕೆ? ನಂದು
ನೋಡಿ ಇವಾಗ ಬ್ಯಾಗ್ ತಗ್ಲಾಕೊಂಡು ಬ್ಯಾಂಗ್ಳೂರ್ ಟು ಶಿಡ್ಲಘಟ್ಟ, ಶಿಡ್ಲಘಟ್ಟ ಟು ಬ್ಯಾಂಗ್ಳೂರು, ಕಾರಲ್ಲಿ ಹೋಗೋದು ಬರೋದಷ್ಟೇ ಅನ್ವಿಕನ್. ಅನ್ವಿಕಾ ಏನೋ ಹೇಳ್ತಾಳಂತೆ ನಿಮ್ಮೆಲ್ರಿಗೂ. Hello everyone, good morning, welcomes to Anvika's vlog.
ಅಲ್ಲ
ಹೇಳು
ನಾನು ಹೇಳ
ಹಾ
ಬೇಗ ಬೇಗ.
ಇನ್ನೊಮ್ಮೆ ಹೇಳು.
ಅನ್ವಿಕಾನ ವ್ಲಾಗ್ ಶುರು ಮಾಡಬೇಕು ಅಂತ ಇದ್ದಾಳಂತೆ.
ಈ ಕಡೆ
ಅವಳ ಚಾನಲ್ ನೇಮ್ ಬಂದು ಅನ್ವಿಕಾಸ್ ವ್ಲಾಗ್ ಅಂತೆ.
ಯಾವ ಈ ಕೈಯ ಆ ಕೈಯ?
ನಂದು ಮಿನಿ ವ್ಲಾಗ್ ಎಲ್ಲ ನೋಡಿಕೊಂಡು ಹೇಳ್ತಿರ್ತಾಳಂತೆ. ಹಲೋ, ಗುಡ್ ಮಾರ್ನಿಂಗ್. ಇವತ್ತು ಗುರುವಾರದ ಬೆಳಗ್ಗೆ ನಾನು ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ
ಬಿಡು, ಈ ಕೈ ಈ ಕೈ ಈ ಕೈ
ನಾನು ಅದಕ್ಕೆ ಕೇಳಿದೆ, ಈ ಕೈಯ ಆ ಕೈಯ ಅಂತ.
ಇದ್ದೀನಿ. ವೆಲ್ಕಮ್ಸ್ ಟು ಅನ್ವಿಕಾಸ್ ವ್ಲಾಗ್ ಅಂತ ಹೇಳ್ತಾಳಂತೆ.
ನಿನ್ ಕೈಯ ಅವಳ ಕೈಯ ಅಂತ ಕೇಳಿದೆ, ಅವಳು ತೋರಿಸ್ತಿದ್ರು.
ಇವರೆಲ್ಲ ನೋಡಿ ಸ್ವಲ್ಪ.
ಚೆನ್ನಾಗಿ ಹೇಳಿದ್ರು ಅಮ್ಮ, ನಿಮ್ ಪ್ರೋ ಮ್ಯಾಚ್ ಅವ್ರು.
ರಸಂ ಚೆನ್ನಾಗಿದ್ಯಾ ರೂಪಾ? ರೂಪಾ ರಸಂ ಚೆನ್ನಾಗಿದ್ಯಾ?
ಸ್ನಾನ ಮಾಡ್ಬಾರ್ದು ಈ ಕೈ ಮೇಲೆ. ಕೃತಿಯಕ್ಕ, ಅನ್ವಿಕಾ ಸ್ನಾನ ಮಾಡ್ತಿರ್ತಾರ, ಈ ಕೈ ಮಾತ್ರ ನೆನೆಯಲ್ಲ. ಯಾಕೆ?
ಅವರಮ್ಮ ಸ್ನಾನ ಮಾಡಿಸ್ತಾ ಇಲ್ಲ, ಈ ಕೈ ನಂದು, ನಾವ್ ಈ ಕೈ ಇದೆ ತೋರಿಸ್ತಾ ಇಲ್ವಾ?
ಅಲ್ಲ, ಈ ಕೈ ನಮ್ದು.
ಈಗ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದೀವಿ ನಾನು ಕೃತಿಕಾ. ಕೃತಿಕಾ ತುಂಬ ಬಿಸಿಲು ಅಂತ ದುಪ್ಪಟ್ಟ ಎಲ್ಲ ಹಾಕ್ಕೊಂಡು ಎಲ್ಲಿ ಟ್ಯಾನ್ ಆಗ್ಬಿಡ್ತಾಳೆ ಅಂತ ಭಯ ಪಡ್ತಾ ಇದ್ದಾಳೆ. ನಾನು ಹೇಗಿದೆ ಎಲ್ಲ ತುಂಬ ವರ್ಷ ಆಯ್ತಲ್ಲ ಬಂದು ಇಲ್ಲಿ ಅಂತ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಶ್ರೀಕಾಂತ್ ಕರೆದ್ವಿ, ಬರಲಿಲ್ಲ. ಸೇಲ್ ಇದೆ ಅಂತೆ ಅಲ್ಲಿ ಒಂದು, ನೋಡೋಣ ಅಂತ. ಈ ಊರಲ್ಲೆಲ್ಲ ಹೇಗಿರುತ್ತೆ, ನಮ್ಮ ಬೆಂಗಳೂರಲ್ಲೆಲ್ಲ ಹೆಂಗಿದೆ, ಇಲ್ಲಿ ಹೆಂಗಿರುತ್ತೆ ಅಂತ ನೋಡೋಣ ಅಂತ.
ಹಾಕೊಂಬ ಯಾರ್ದೋ ಒಂದು ಯಾರೋ ತೋರಿಸವ್ರೆ.
ಬಾ, ವರ್ಷನೂ ಬೇರೆ ಬರ್ತಿದ್ದಾಳೆ ಅಂತ. ಏನು ತಗೊಂತೀಯ ಕೃತಿಕಾ? ಆದರೂ ಪರ್ಚೇಸ್ ಶಾಪಿಂಗ್ ಮಾಡೋಣ ಅಂತ ನಾನು ಕೃತಿಕಾ. ನೀನೇನು ತಗೋಬೇಕು ಕೃತಿಕಾ? ಹ್ಞೂ
ನೀನೇನ್ ಕೊಡಿಸ್ತೀಯೋ ಅದೆಲ್ಲ ನಾನು ತಗೋತಾ ಇರ್ತೀನಿ.
ನೋಡ್ರಿ, ನಾನು ಕೊಡಿಸ್ಬೇಕಂತೆ. ಕೃತಿಕಾನೇ ಎಲ್ಲ ನಾನು ಕೊಡ್ತಾಳೆ. ನೇತ್ರ ಎಲ್ಲ ಬ್ಯಾಂಗಲ್ಸ್ ಕೊಡಿಸ್ತೀನಿ, ಈವ್ನಿಂಗ್ ನಿಮಗೆ ಬ್ಯಾಂಗಲ್ಸ್ ಸ್ಟೋರ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಏನೇನು ಕೊಡ್ತಾಳೆ ಅಂತ ನೋಡಬೇಕು. ಇವಾಗೆಲ್ಲ ರೆಡಿ ಆಗಿದ್ದೀವಿ. ಊಟ ಮಾಡ್ತಿದ್ದಾರೆ ಎಲ್ಲರೂ, ಒಬ್ಬಟ್ಟು ಊಟ ಮಾಡ್ಕೊತಾ ಇದ್ದಾರೆ. ಸ್ಯಾಟರ್ಡೇ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಲ್ಲ ನಾವು, ಅದಕ್ಕೆ ಒಬ್ಬಟ್ಟು, ಅನ್ನ, ರಸ, ವಡೆ ಮತ್ತು ಕೋಸಂಬರಿ ಎಲ್ಲ ಮಾಡಿದ್ದೀವಿ. ಎಲ್ಲ ಅವ್ರ ಪಾಡಿಗೆ ಅವ್ರು ತಿಂತಿದ್ದಾರೆ. ಅಂಕಲ್ ಎಲ್ಲ ಮ್ಯಾನೇಜ್ ಮಾಡ್ತಾರೆ, ಎಲ್ಲ ಊಟ ಹಾಕ್ಕೊಡ್ತಿದ್ದಾರೆ. ನೇತ್ರ ಇನ್ನೂ ಫ್ರೆಶ್ ಆಗಿ ಪೂಜೆ ಬೇರೆ ಮಾಡಬೇಕು. ನಾವು ಮಾರ್ನಿಂಗ್ ಟೈಮಲ್ಲಿ ಮಾಡಿದ್ದೀವಿ. ಈವ್ನಿಂಗ್ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದೀವಿ. ಈಗ ಸುಮ್ಮನೆ ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಹೇಗಿದೆ ಈ ಊರೆಲ್ಲ ಅಂತ ನಿಮ್ಗೆ ತೋರ್ಸೋಣ ಅಂತ. ಯಾರೋ ಫುಲ್ಲು ಕುಡಿದ್ಬಿಟ್ಟು ಮಲ್ಕೊಬಿಟ್ಟಿದ್ದಾರೆ, ಭಯ ಆಗ್ತಾಯಿದೆ ಹೋಗೋಕ್ಕೆ.
ಮನೆ ಹತ್ರನೇ ಇರುವಂಥ Sidlaghatta bus stand. Fifty metres ಆಗಲ್ಲ, ಅಷ್ಟು ಹತ್ರ ಇದೆ ಬಸ್ ಸ್ಟ್ಯಾಂಡು. ಬಸ್ ಜನ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲೋ ಹೋಗಬೇಕು ಏನೋ ಅವರು. ಬಸ್ ಸ್ಟ್ಯಾಂಡ್ ಆಗಿರೋದ್ರಿಂದ ತುಂಬ ಫೆಸಿಲಿಟೀಸ್ ಇದೆ. ಇಲ್ಲಿ ಸಿಕ್ಸ್ಟಿ ರುಪೀಸ್ ಏನೋ ಬಜಾರ್ ಹಾಕಿದ್ದಾರೆ, ನೋಡೋಣ ಅಂತ ಅಂತೂ ಮೆಜೆಸ್ಟಿಕ್ಕಿಂದ ಬಾಕೃತಿಕ ಏನೇನಿದೆ ನೋಡೋಣ, ಏನೇನೋ ತಗೊಳ್ಳೋಣ. ಚಪ್ಪಲಿ ಆಚೆ ಬಿಡ್ಬೇಕಾ? ಏನೋ ಪ್ಲಾಸ್ಟಿಕ್ ಐಟಮ್ಸ್ ಇದೆಲ್ಲ, ಏನೋ ಎಲ್ಲನೂ ಸಿಕ್ಸ್ಟಿ ಅಂತೆ.
बच्चा नको मंगड़े अच्छे दिखते हैं। होते तेरे बेटे खाती है। हाँ
ಅದು ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಸಾಸು ಬೇಕಾ? ಹ್ಞೂ.
ಇದು ಮೊದಲು
ನಾನು ದಮ್ ಬಿರಿಯಾನಿ ಮಾಡಿದ್ವಿ, ಚಿಕನ್ ಬಿರಿಯಾನಿ ಎಲ್ರಿಗೂ ಹಾಕ್ಕೊಟ್ವಿ. ಮಾರ್ನಿಂಗ್ ಮಾಡಿದ್ದಿದ್ದು. ಹಾಗೆ ಡ್ರೈ ಚಿಕನ್ ಫ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಗೀ ರೋಸ್ಟ್ ಮಾಡಿಬಿಟ್ಟಿದ್ವಿ ಇವತ್ತು ಸ್ಪೆಷಲ್ಲಾಗಿ. ಮಟನ್ ತರಕ್ಕೆಲ್ಲ ಕಾರಲ್ಲಿ ಎಲ್ಲರೂ ಹಳ್ಳಿಗೆ ಹೋಗಿದ್ರು, ಇವಾಗ ಬಂದಿದ್ದಾರೆ. ಅವ್ರಿಗೆಲ್ಲ ಜ್ಯೂಸ್ ಕೊಟ್ಬಿಟ್ಟು ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಸಾಂಬಾರು ಇನ್ನೇನು ಆಗೋದ್ರಲ್ಲಿದೆ. ಮಸಾಲೆಲ್ಲ ಅವ್ರು ಬರೋಷ್ಟ್ರಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಬೇಗ ಬೇಗ ಮಾಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಮತ್ತು ಊರಿಗೆ ಹೋಗ್ಬೇಕು ಬೇರೆ ನಾವು ಅಂತ. ಮೂವಿ ನೋಡ್ತಾ ಇದ್ದಾರೆ. ವರ್ಷ ಅಂತೂ ಫುಲ್ಲು ಫೋನಲ್ಲಿ ಬ್ಯುಸಿ, ಆಶಿಕಾ ಫುಲ್ಲು ಇದು. ಹಾಯ್ ಅನಿಕಾ, ಹೇಳು, ಕಿರಣ್ ಬಂದಿರೋದು ಖುಷಿನಾ? ತುಂಬ ಖುಷಿ ಆಗ್ತಾ ಇದೆಯಾ? ಯಾರ ಕಾರಲ್ಲಿ ಹೋಗಿದ್ದೆ? ಇವಾಗ ಬರೋವಾಗ ಯಾರ ಜೊತೆ ಬರ್ತೀಯಾ? ನಮ್ಮ ಜೊತೆ ಬರ್ತೀಯಾ, ರೂಪನ್ ಜೊತೆ ಹೋಗ್ತೀಯಾ? ಹೌದಾ? ಹ್ಞೂ, ನಾನು ಅನ್ವಿಕಾ ಕುತ್ಕೊಂಡಿದ್ದೀವಿ, ಟೈಮ್ ಪಾಸ್ ಮಾಡ್ತಾ ಇದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ ಅಲ್ವಾ ಅನ್ವಿಕಾ? ಅನ್ವಿಕಾ, ನೀನು ಯಾವ ಕಾರಲ್ಲಿ ಬರ್ತೀಯ ಇವಾಗ? ಯಾರ ಕಾರಲ್ಲಿ ಬರ್ತೀಯಾ? ಹ್ಞೂ ಹ್ಞೂ ಪಾಪ ಇವಾಗ ರೆಡಿಯಾಗಿ ಬಂದಿದ್ದಾಳೆ. ನಾವೆಲ್ಲ ಅಡುಗೆ ಮಾಡಿಟ್ಟಿದ್ದೀವಿ. ಪೂಜೆ ಮಾಡೋಕ್ಕೆ ಹೋಗಿದ್ಲು. ಹೂವು ಎಲ್ಲ ಮುಡ್ಕೊಂಡು ರೆಡಿ ಆಗ್ತಿದ್ದಾಳೆ. ಅಮ್ಮ ಹೂವು ಕೊಡ್ತಿದ್ರು ಅಂತ. ಇನ್ನು ಸಾಂಬಾರೆಲ್ಲ ರೆಡಿ ಆಗ್ತಾ ಇದೆ. ಮುದ್ದೆ ಮಾಡಿ ರೈಸ್ ಮಾಡಿ ಊಟ ಮಾಡೋದು ಒಂದೇ ಬಾಕಿ. ಕ್ಯಾರೆಟ್ ಪಾಯಸ ಮಾಡ್ತಾ ಇದ್ದಾಳೆ.
ಹಲ್ವಾ.
ಇನ್ಸ್ಟೆಂಟು ಸೇವಿಯಾನ್ ಖೀರ್ ತೊಗೊಂಡಿದ್ದೀವಿ, ತುಂಬ ಚೆನ್ನಾಗಿರ್ತಿದ್ದಾಳೆ ಈ ಪಾಯಸ ಮಾಡಿದ್ರೆ. ಇನ್ಸ್ಟೆಂಟಾಗಿ ಮಾಡ್ಬೋದು. ಹಾಲು ಕಾಯಿಸ್ಕೊಂಡು ಹಾಕಿ ಒಂದು ಪ್ಲೇಟಲ್ಲಿ ಹಾಕಿಟ್ಬಿಟ್ಟು ಮುಚ್ಚಿಟ್ಬಿಟ್ರೆ ಸಾಕು, ಬೇಗ ಪಾಯಸ ರೆಡಿ ಆಗುತ್ತೆ. ಯಾರಾದರೂ ಗೆಸ್ಟ್ ಬಂದರೆ. ಇವತ್ತು ನಾವು ಬಿರಿಯಾನಿ ಫ್ರೈಗೆ ಡೆಸರ್ಟ್ ಈ ಥರ ಒಂದು ಇರಲಿ ಅಂತ ಇದು ಮಾಡ್ತಾಯಿದ್ದೀವಿ. ಹಾಗೆ ಕ್ಯಾರೆಟು ಸ್ವಲ್ಪ ಸೇರಿಸ್ಕೊಂಡು ಹುರಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮಿಕ್ಸ್ ಮಾಡಿದ್ರೆ ಅಂತ ಇದನ್ನು ಹುರ್ಕೊತಾ ಇದ್ದೀವಿ. ತುಪ್ಪ ಹಾಕಿ
ಕ್ಯಾರೆಟ್ ಏನೋ ಕಲರ್ ಚೇಂಜ್ ಆಗ್ಬೇಕು.
ಕ್ಯಾರೆಟ್ ಇನ್ನು ಹಸಿ ಹಸಿ ಆಗಿದೆ, ಕಲರ್ ಚೇಂಜ್ ಆದಾಗ ಅದು ಹುರಿದಿದ್ದಾಗಿದೆ ಅಂತ ಅರ್ಥ.